ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಕೂಡ ಸಮನ್ವಯ ಸಮಿತಿ ಮಾಡಿಕೊಂಡು ಇವತ್ತು ನೆಲ್ಮಲ ತಾಲೂಕಲ್ಲಿ ಪ್ರತಿ ಮನೆ ಮನೆಗೂ ಕೂಡ ಎಲ್ಲ ಹೋಬಳಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಮಾಡ್ತಲ್ಲೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಗ್ರಾಮ ಪಂಚ ಕರಪತ್ರವನ್ನು ಕೊಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಏನೇ ಕಾರ್ಯಕ್ರಮಗಳನ್ನ ದೇಶಕ್ಕೆ ಕೊಟ್ಟವ್ರೆ ದೇಶಕ್ಕೆ ಯಾಕೆ ಭಾರತೀಯ ಜನತಾ ಪಾರ್ಟಿ ಬೇಕು ಅಂತಕ್ಕಂಥದ್ದನ್ನು ಕರಪತ್ರ ಓಡಿಸೋದ್ರ ಮುಖಾಂತರ ಪ್ರತಿ ಮನೆ ಮನೆಗೂ ಕೂಡ ತಲುಪಿಸೋಂಥ ಕಾರ್ಯಕ್ರಮನ ಇವತ್ತು ನಾವು ಮಾಡ್ತಾ ಇದ್ದೀವಿ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಲ್ಲೂ ಕೂಡ ಎಲ್ಲ ಹೋಬಳಿಗೂ ಕೂಡ ಕಾರ್ಯಕ್ರಮ ಹೊಂದ್ಕೊಂಡಿದ್ದೀವಿ ಎಲ್ಲ ಕಡೆ ಇವತ್ತು ಕಾರ್ಯಕ್ರಮ ಮತ್ತು ಸ್ವಯಂ ಪ್ರೇರಿತವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಸ್ವಯಂ ಪ್ರೇತ ಮನೆಯಿಂದ ಹೊರಗಡೆ ಬಂದು ಮನೆ ಮನೆಗೂ ಕೂಡ ಕರಕಪತ್ರ ಕೊಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಗೆ ಓಟನ್ನು ನೀಡಬೇಕು ಮತ ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ವಿ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ ಇವತ್ತು ಕಾಂಗ್ರೆಸ್ ನಿಂತಿರ್ತಕ್ಕಂಥದ್ದು ಐದು ಗ್ಯಾರಂಟಿಗಳ ಮೇಲೆ ಓಸತಿನೂ ಕೂಡ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು ಕೂಡ ಎಲ್ಲೂ ಇಪ್ಪತ್ತೆಂಟರಲ್ಲಿ ಕೇವಲ ಒಂದು ಸೀಟ್ ಬಿಟ್ಟರೆ ಎಲ್ಲೂ ಕೂಡ ಗೆಲ್ಲಂತ ಕೆಲಸ ಆಗಲಿಲ್ಲ ಬಹುಶಃ ಓಸತಿ ಕುಮಾರಸ್ವಾಮಿ ಇರತಕ್ಕಂಥ ಅನ್ಯಾಯ ಮತ್ತು ನೋವುಗಳನ್ನ ಹೊರಪಡಿಸಿ ಈ ಸತಿ ಅವರು ಕೈ ಜೋಡಿಸಿರೋದ್ರಿಂದ ಬಹುಶಃ ಈ ಸತಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳು ಗೆಲ್ತಾರೆ ಅದರಲ್ಲೂ ಕೂಡ ಎಸ್ಪೆಷಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸುಧಾಕರ್ ಅವರು ಅತಿ ಹೆಚ್ಚಿನ ಮತಗಳಿಗೆ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಅದರಲ್ಲೂ ಎಕ್ಸ್ಪೆಷಲಿ ಇವತ್ತು ನಾನು ಒಂದು ಕೇಳಕ್ಕೆ ಬಯಸ್ತೀನಿ ಇವತ್ತು ಐದು ಗ್ಯಾರಂಟಿಗಳ ಮೇಲೆ ರಾಜ್ಯ ಸರ್ಕಾರ ನಿಂತಿರ್ತಕ್ಕಂಥದ್ದು ಅದರಲ್ಲೂ ನಮ್ಮ ಕ್ಷೇತ್ರದ ಶಾಸಕರು ಹೇಳ್ತಾರೆ ನಾನು ಅಭಿವೃದ್ಧಿ ಪಂತ ಮಾಡಿದ್ದೀನಿ ಒಂದು ಸಾವಿರ ಕೋಟಿ ದುಡ್ಡು ಅಂತಂದಿ ಎಲ್ಲ ನೋಡ್ಕೊಂಡು ಓಟ್ ಹಾಕಿರ್ತಕ್ಕಂಥ ಮಾಹಿತಿ ಕೊಡ್ತಾರೆ ನಾನು ಅವರಿಗೆ ಇದನ್ನ ಆತ್ಮೀಯ ಈ ಒಂದು ವಿಚಾರದಲ್ಲಿ ಸ್ವಾಗತ ಮಾಡ್ತೀನಿ ಬಟ್ ಆದರೆ ನಾವು ನಮ್ಮ ಸುಧಾಕರ್ ಅವರಿಗೆ ಡೈರೆಕ್ಷನ್ ಕೊಡ್ತೀವಿ ನಮ್ಮ ತಾಲೂಕಿಗೆ ಎಕ್ಸ್ಪ್ರೆಸ್ ನಮ್ಮ ತಾಲೂಕಿಗೆ ನಾವು ನೀವು ಇಬ್ಬರು ಕರ್ಪತ್ರ ಕೊಡ್ತಾ ಬರೋಣ ನೀವೆಲ್ಲೂ ಕೂಡ ಒಂದು ರೂಪಾಯಿ ದುಡ್ಡು ಕೊಡಬಾರ್ದು ನಾವು ಕೂಡ ದುಡ್ಡು ಕೊಡೋಲ್ಲ ಜನ ಯಾರಿಗೆ ಮತ ನೀಡ್ತಾರೆ ನೀವು ಅಭಿವೃದ್ಧಿ ಅನ್ನೋ ಸತ್ಯ ಆದರೆ ಅನುದಾನ ತಂದಿವೆ ಸತ್ಯ ಅನ್ನೋದಾದ್ರೆ ನೀವು ದುಡ್ಡನ್ನು ಖರ್ಚು ಮಾಡೋಂಥ ಪ್ರಮೇಯ ಇರಲ್ಲ ನಾವು ಕೂಡ ಭಗವಂತನ ಪ್ರಮಾಣ ಮಾಡಿ ಹೇಳ್ತೀವಿ ಒಂದು ರೂಪಾಯಿ ಖರ್ಚು ಮಾಡಲ್ಲ ನೀವು ಖರ್ಚು ಮಾಡಬೇಡಿ ಈ ಜನ ಈ ತಾಲೂಕಿನ ಜನ ಯಾರಿಗೆ ಮತ ನೀಡ್ತಾರೆ ಅಂತಕ್ಕಂಥದ್ದನ್ನು ಕಾಯ್ದು ನೋಡಬೇಕು ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಮುಖಂಡರುಗಳಿಗೆ ನಾನು ಸಲಹೆ ಕೊಡಲಿಕ್ಕೆ ಬಯಸ್ತೀನಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪರಾಯ ತಾಲೂಕಿನ ಈ ತಾಲೂಕು ಮತ್ತು ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಎಲ್ಲ ಕಡೆನೂ ಕೂಡ ಅತಿ ಹೆಚ್ಚಿನ ಮತಗಳನ್ನು ನಾವು ತಗೊತೀವಿ ಗೆದ್ದೇ ಗೆಲ್ತೀವಿ ಹೊಸತಿನೂ ಕೂಡ ಹತ್ತೊಂಬತ್ತು ಸಾವಿರ ಲೀಡನ್ನು ಹೊಂದಿ ಬಿಜೆಪಿ ಹೊಂದಿದ್ರು ಕೂಡ ಆಗಿತ್ತು ಜೆ ಡಿ ಎಸ್ ತಮ್ಮ ಸಿಕ್ಕಿರೋದ್ರಿಂದ ನಾನು ಅವತ್ತೇನು ಮಾತುಕೊಟ್ಟಿದ್ದೆ ಮತ್ತು ಬದ್ದ ಇದ್ದೀವಿ ಇಪ್ಪತ್ತೈದು ಸಾವಿರ ಅಂತರದಿಂದ ಭಾರತೀಯ ಜನತಾ ಪಾರ್ಟಿಗೆ ನರ್ಮಲಾ ಕ್ಷೇತ್ರದ ಮತ್ತದ ಮತಾರ ಡಿ ಜೆಡಿಎಸ್ ಮತ್ತು ಬಿಜೆಪಿ ಎರಡು ಕೂಡ ಸೇರಿ ಮತ ಕೆಲಸ ಮಾಡ್ತೀವಿ ನಾನು ಈ ತಾಲೂಕಿನ ಜನತೆ ಕೈ ಜೋಡಿಸಿ ಮನೆ ಮಾಡೋದಿಷ್ಟೇ ಇವತ್ತು ಈ ರಾಜ್ಯ ಸರ್ಕಾರ ಬಂದ ಮೇಲೆ ಏನೇನು ನಡೀತಾ ಇರ್ತಕ್ಕಂಥ ಎಲ್ಲರೂ ಕೂಡ ನೋಡಿದ್ದೀರಾ ಮುಂದೆ ಆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಅಲೈನ್ಸ್ ಆಗಿ ಸರ್ಕಾರ ಬರೋಕೆ ಅವಕಾಶ ಆಗಲಿ ಇವತ್ತು ನನ್ನೆ ಹುಬ್ಬಳ್ಳಿ ನಡೆದಿರ್ತಕ್ಕಂಥ ಒಂದು ಧಾರುಣ್ಯ ಘಟನೆ ಅವರಿಬ್ಬರು ಪ್ರೀತಿಸಿದ್ರು ಅಂತ ಹೇಳ್ತಾರೆ ಒಪ್ಕೊಳ್ಳೋಣ ಅದನ್ನು ಮೇಲೆ ಮನವೊಲಿಸಿ ಆಗಂತ ಕೆಲಸ ಆಗಬೇಕು ಆ ಒಂದು ವಿಕ್ರೂಪದ ಕೂರಿ ಹೋಗಿ ಚಾಕಾಗಂಥ ಕೆಲಸ ಮಾಡಿ ಸಾಯಸ ಮಟ್ಟಕ್ಕೆ ಹೋಯ್ತಾರೆ ಅಂತಂದರೆ ಈ ದೇಶ ಈ ರಾಜ್ಯದಲ್ಲಿ ಕಾನೂನು ಐತೆ ಇಲ್ವಾ ಅಂತಕ್ಕಂಥದ್ದನ್ನು ನಾನು ಇವತ್ತು ಗೃಹ ಸಚಿವರನ್ನ ಕೇಳಬೇಕಾಗ್ತದೆ ಆದ ಕಾರಣ ಇದನ್ನೆಲ್ಲನೂ ಮನಗಾಣಬೇಕಾಗ್ತದೆ ಇಂಥಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಇಲ್ಲಿ ಧರ್ಮ ಧರ್ಮಗಳ ನಡುವೆ ಯುದ್ಧಗಳನ್ನ ತಂದಿಕ್ಕಿ ತನ್ನ ಸ್ವಾರ್ಥಕ್ಕೆ ಬೆಳೆ ಬೆಸ್ಕಾ ಕಾಂಗ್ರೆಸ್ ಪಾರ್ಟಿ ಬಟ್ ಬಿ ಜೆ ಪಿ ಎಲ್ಲೂ ಕೂಡ ನೀವು ಆ ಪಕ್ಷ ಈ ಧರ್ಮ ಆ ಧರ್ಮ ಅಂತಕ್ಕಂಥದ್ದು ಹೇಳಿಲ್ಲ ಒನ್ಲಿ ಧರ್ಮ ಮಾನವೀಯತೆ ಧರ್ಮ ಹಿಂದೂ ಧರ್ಮ ಈ ದೇಶ ಹಿಂದೂ ರಾಷ್ಟ್ರವಾಗಿ ಬದುಕಬೇಕು ಎಲ್ಲರೂ ಸೌಜನ್ಯ ತಿಂದಿರಬೇಕು ಅಂತಕ್ಕಂಥದ್ದು ಭಾರತೀಯ ದೇಶದ ಪ್ರಧಾನಮಂತ್ರಿ ಅವರ ಸಂದೇಶ ಇವತ್ತು ಈ ರಾಜ್ಯದ ಜನ ಬದಲಾವಣೆ ಬಯಸ್ತವ್ರೆ ಯಾವತ್ತು ಕೂಡ ಈ ದೇಶ ಆಳ್ಬೇಕಾದ್ರೆ ದೇಶದಲ್ಲಿ ಅವರು ಹೇಳ್ತಾರೆ ಕೇವಲ ಹತ್ತು ವರ್ಷಕ್ಕೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಸಹಿಸ್ಕೊಳ್ಳೋಕಾಗ್ತಾರೆ ಕಾಂಗ್ರೆಸ್ನವ್ರಿಗೆ ಎಪ್ಪತ್ತು ವರ್ಷದಿಂದ ನೀವಿದ್ರಲ್ಲ ಮತ್ತೆ ಆಗ ಸಮಸ್ಯೆಗಳೆಲ್ಲ ಬಗೆರದ್ದು ನನ್ನ ಪ್ರಶ್ನೆ ಆದ ಕಾರಣ ಕೇವಲ ಹತ್ತು ವರ್ಷ ಭಾರತೀಯ ಜನತಾ ಪಾರ್ಟಿ ಈ ದೇಶ ಆಳಕ್ಕೆ ಕಾಂಗ್ರೆಸ್ ಅವರು ತಡೆಕ್ ಅಂತಂದ್ರೆ ಎಪ್ಪತ್ತು ವರ್ಷದಿಂದ ಆಳ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ನವರು ಏನು ಕೊಡಗೆ ದೇಶಕ್ಕೆ ನನ್ನ ಪ್ರಶ್ನೆ ಆದ ಕಾರಣ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮತದಾರ ಬಂಧುಗಳು ಕೂಡ ಕೈ ಜೋಡಿಸಿ ಮನೆ ಮಾಡ್ತೀನಿ ಯಾರು ಕೂಡ ಯಾ ಮಾರಬೇಡಿ ಕೊಡ್ತಕ್ಕಂಥ ಕೆಲವು ದುಡ್ಡುಗಾಗಲಿ ಎಂಡಕ್ಕಾಗಲಿ ಕುಕ್ಕರ್ಗಾಗಲಿ ಯಾರು ತಮ್ಮ ಓಟನ್ನು ಮಾರಾಟ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡಿ ಎಲ್ಲರೂ ಪ್ರಾಮಾಣಿಕ ಪ್ರಯತ್ನದಿಂದ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಸುಧಾಕರ್ ಹೋಗಿ ಮತ ನೀಡಬೇಕು ಅಂತಕ್ಕಂಥ ನನ್ನ ಶಿರಸಾಷ್ಟ ನಮಸ್ಕಾರಗಳನ್ನು ಮೇಲಿಕ್ಕೆ ಬಯಸ್ತೀನಿ ಇವತ್ತೆಲ್ಲ ಒಂದು ಕಡೆ ನಾವು ಭಾರತೀಯ ಜನತಾ ಪಾರ್ಟಿ ಮತ ನೀಡಲಿಲ್ಲ ಅಂತಂದ್ರೆ ತಮ್ಮ ಅಳಿವಿನ ಹಂಚಿಗೆ ನಾವೇ ಆಗ್ತದೆ ಆದ ಕಾರಣ ಯಾರೂ ಕೂಡ ಯಾ ಮಾರದಿತ್ತಿಲ್ಲ ವಾಸ್ತವ ಸತಿಯನ್ನು ಜನಗಳ ಮುಂದೆ ತಂದು ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಕಾರ್ಯವೈಕರಿಗಳು ಬಗ್ಗೆ ಈ ದೇಶ ಮತ್ತು ರಾಜ್ಯದಲ್ಲಿ ಕಾರ್ಯವರ್ತಿಗಳ ಬಗ್ಗೆ ಜನಗಳನ್ನ ಮಂದಟ್ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ಮಾಡಲಿಕ್ಕೆ ಬಯಸ್ತೀನಿ ಭಾರತಾದ್ಯಂತ ಲೋಕಸಭಾ ಚುನಾವಣೆ ನಡೀತಾ ಇದೆ ನೆಲಮಂಗದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಇಬ್ರು ಅಲಯನ್ಸ್ ಅಲ್ಲಿ ಬಹಳ ಅದ್ಭುತವಾದ ಪ್ರಚಂಡವಾದ ಒಂದು ಬಹುಮತವನ್ನು ಡಾಕ್ಟರ್ ಸುಧಾಕರ್ ಅವರು ಗೆಲ್ತಾರೆ ಇವತ್ತು ಮಹಾ ಸಂಪರ್ಕ ಅಭಿಯಾನ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ ಇವತ್ತು ಮನೆ ಮನೆಗೂ ಇನ್ನು ಯಾವ್ದು ಬಿಟ್ಟಿದೆಯೋ ಆ ಮನೆಗಳೆಲ್ಲ ಸಂಪರ್ಕ ಮಾಡಿ ನಾವು ಸುಧಾಕರವನ್ನ ಗೆಲ್ಲಿಸೋಸ್ಕರ ಜಂಟಿ ಅಭ್ಯರ್ಥಿಯಾಗಿ ನಿಂತಿರುವಂತಹ ಸುಧಾಕರ ಗೆಲ್ಸಕ್ಕೋಸ್ಕರ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮತ್ತು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿ ಆದ್ರಿಂದ ಇಬ್ಬರು ಸೇರಿಕೊಂಡು ನಾ ಇವತ್ತು ಪಾನ್ಬೇಟನ್ನು ಅಂತ ಇದ್ದೀವಿ ನಿನ್ನೆ ನಮ್ಮ ನನೇ ನರೇಂದ್ರ ಮೋದಿಜಿಯವರು ಮತ್ತು ದೇವೇಗೌಡರು ಅದ್ಭುತವಾದ ಭಾಷಣವನ್ನು ಇಡೀ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ಬಿಂಬಿಸಿದರೆ ಮತ್ತು ಕೋಲಾರ ಕ್ಷೇತ್ರಕ್ಕೆ ಬಿಂಬಿಸಿದರೆ ಇದು ಇವತ್ತು ನಮ್ಮ ಸುಧಾಕರ್ ಅವರೇನಾದ ಗೆದ್ರೆ ಇಡೀ ನೆಲಮಂಗಲದ ಸರ್ವಾಂಗಣ ಅಭಿವೃದ್ಧಿಗೆ ಇವತ್ತು ಕುಡಿಯ ನೀರು ವ್ಯವಸ್ಥೆ ಇರ್ಬೋದು ಹೊಳಚಂಡಿ ವ್ಯವಸ್ಥೆ ಇರ್ಬೋದು ಮತ್ತು ಪ್ರವಾಸಿ ತಾಣ ಇರಬಹುದು ಶಿವಗೆಯ ಬೆಟ್ಟವನ್ನು ಅಭಿವೃದ್ಧಿ ಪಡಿಸೋದ್ರ ಬಗ್ಗೆ ಗಮನವನ್ನು ಹರಿಸುತ್ತಿದ್ದಾರೆ ಸನ್ಮಾನ ಪ್ರಧಾನಮಂತ್ರಿಗಳು ಮತ್ತು ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ಅದ್ಭುತವಾದ ಭಾಷಣ ನೋಡಿದ್ರ ಪೇಪರ್ಲೆಲ್ಲ ಬಂದಿದೆ ಈ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಹೆಚ್ಚಿನ ಉತ್ಸಾಹದಿಂದ ವಾಲಂಟರ್ ಆಗಿ ಅನೇಕ ಭಾರತೀಯ ಜನತಾ ಪಕ್ಷ ಮುಖಂಡರು ಜೆಡಿಎಸ್ನ ಮುಖಂಡರು ಒಟ್ಟಿಗೆ ಸೇರ್ಕೊಂಡು ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಸುಧಾಕರ್ ಅವರ ಪರವಾಗಿ ಇವತ್ತು ನಾವು ಮತಯಾಚನೆ ಮಾಡಲು ಎಲ್ಲರೂ ಇವತ್ತು ಬಂದಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ ಬಿ ಜೆ ಪಿ ಯಾವುದೇ ಕಾರಣಕ್ಕೆ ಸೋಲಲ್ಲ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾವುದೇ ಕಾರಣಕ್ಕೆ ಮೋದಿ ಸರ್ಕಾರ ಮತ್ತೊಮ್ಮೆ ಬಂದೇ ಬರುತ್ತೆ ಆ ಸರ್ಕಾರದಲ್ಲಿ ನಮ್ಮ ಒಂದು ಪಾತ್ರ ಏನು ಅಂದರೆ ನಾವು ಇವತ್ತು ಚಿಕ್ಕಬಳ್ಳಾಪುರದಿಂದ ನಾವು ಸುಧಾಕರ್ನ ಆಯ್ಕೆ ಮಾಡಿ ಕಳಿಸಿದ್ರೆ ಅಲ್ಲಿ ನಮ್ಮದೊಂದು ಶಕ್ತಿ ಇರುತ್ತೆ ಆ ಸರ್ಕಾರದಲ್ಲಿ ನಮ್ಮೊಂದು ಹೇಳಿಕೆಯನ್ನು ಕೊಡೋರು ನಮ್ಮ ಬಗ್ಗೆ ನಮ್ಮ ಸಮಸ್ಯೆ ಬಗ್ಗೆ ಅವನು ಮಾತಾಡೋಕ್ಕೆ ನಮ್ಮ ಸಮಸ್ಯೆ ಬಗ್ಗೆ ಒಂದು ಉತ್ತರ ಸಿಗ ಸಿಗಕ್ಕೆ ಅಂತ ಅಲ್ಲಿ ಒಬ್ಬ ಅಭ್ಯರ್ಥಿ ಆಯ್ಕೆಯಾಗಿ ಹೋಗಿರ್ತಾರೆ ಆದ್ದರಿಂದ ಯಾವುದೇ ಕಾರಣಕ್ಕೆ ಈ ಸಲ ನಾವು ಬಿ ಜೆ ಪಿಗೆ ಇಲ್ಲಿ ಹಾಗೂ ನಮ್ಮ ಅಭಿವೃದ್ಧಿ ಕೆಲಸಕ್ಕಾಗಿ ಇವತ್ತು ಸುಧಾಕರ್ ಅವರು ಬೇಕು ಇವತ್ತು ನೀವು ನೋಡ್ತಾ ಇದ್ದೀರ ಆಗಲೇ ಬಹಳಷ್ಟು ಒಂದು ಕಾನೂನಿನ ಇದರಲ್ಲಿ ಏನೂ ನಡ ನಡೀತಾ ಇಲ್ಲ ಆಗಲೇ ಎಲ್ಲ ಕಡೆ ದರೋಡೆ ಕೊಲೆ ಎಲ್ಲ ನಡೀತಾ ಇವೆ ಮೊನ್ನೆ ನಡೆದಂಥ ಒಂದು ಕೊಲೆ ಗದಗದಲ್ಲಿ ನಡೆದಂಥ ನಾಲ್ಕು ಕೊಲೆಗಳು ಆಗಲಿ ಅಥವಾ ಹೂಬ್ಳಿ ನಡೆದಂಥ ಒಂದು ಹೆಣ್ಮಗು ಕೊಲೆ ಆಗಲಿ ಇಲ್ಲಿ ಯಾವುದೇ ಥರ ಕಾನೂನಿನ ಒಂದು ಭದ್ರತೆ ಇಲ್ಲ ಆ ಭದ್ರತೆ ಬರಬೇಕು ಅಂದರೆ ನಮ್ಮ ಮತ್ತೆ ಬಿ ಜೆ ಪಿ ಸರ್ಕಾರ ಬರಲೇಬೇಕು ಯಾವುದೇ ಕಾರಣಕ್ಕೆ ಬಿ ಜೆ ಪಿ ಬಂದ್ರೇ ನಮಗೆ ಇಲ್ಲಿ ಸುರಕ್ಷವಾಗಿರ್ತೀವಿ ಅಂತ ಹೇಳ್ತಾ ಈ ಮಾತನ್ನು